ನಮಸ್ಕಾರ ಸ್ನೇಹಿತರೆ, ಈ ನಿಮ್ಮ Dharmika vani news channel ಅಲ್ಲಿ ಮೂಡಿ ಬರುವ ನೂರಕ್ಕೆ ನೂರು ಸತ್ಯವಾದ ಮಾತುಗಳನ್ನು ಕೇಳಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮಲ್ಲಿ ಹಂಚಿಕೊಂಡಿದ್ದೀರಾ. ಇದಕ್ಕೆ ತುಂಬು ಹೃದಯದ ಸ್ವಾಗತ. Dharmika vani news channel ಅನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಅನ್ನು ಒತ್ತಿ ಹಾಗೂ ನಿಮ್ಮ ಇತರ ಸ್ನೇಹಿತರಿಗೂ ತಿಳಿಸಿ ಸಬ್ಸ್ಕ್ರೈಬ್ ಆಗಲು. ಈಗ ನೂರಕ್ಕೆ ನೂರು ಸತ್ಯವಾದ ಮಾತುಗಳನ್ನು ಕೇಳೋಣ. ಸಣ್ಣ ಪುಟ್ಟ ಮನಸ್ತಾಪಗಳಿಗೆ ಮನಸ್ಸಿನಲ್ಲಿ ಜಾಗ ಕೊಡದಿರಿ. ಅದು ದೊಡ್ಡ ದೊಡ್ಡ ಸಂಬಂಧಗಳನ್ನು ಹಾಳು ಮಾಡಿ ಬಿಡಬಹುದು. ಅವಶ್ಯಕತೆ ಇದ್ರೆ ವೈರಿಗೂ ಇಷ್ಟ ಆಗ್ತೀವಿ, ಅವಶ್ಯಕತೆ ಇಲ್ಲ ಅಂದರೆ ನಮ್ಮವರಿಗೂ ಕಷ್ಟ ಆಗ್ತೀವಿ. ಇದುವೇ ಜೀವನ. ದಾರಿಯಲ್ಲಿ ಕಾಣುತ್ತಿಲ್ಲ ಎಂದು ದೇವರನ್ನು ದೂರಬೇಡಿ. ಸ್ವಲ್ಪ ತಾಳ್ಮೆಯಿಂದ ಕಾದು ನೋಡಿ, ದೇವರು ನಿಮಗಾಗಿ ಹೊಸ ದಾರಿಯನ್ನು ಸೃಷ್ಟಿಸಿರಬಹುದು. ಹಣ ಇದ್ದವನು ದುಡಿಯುವವರಿಗೆ ನಾಯಕ, ಗುಣ ಇದ್ದವನು ಇಡೀ ಮಾನವ ಕುಲಕ್ಕೆ ನಾಯಕ. ಜೀವನದಲ್ಲಿ ಗುರಿ ಇರಬೇಕು ಹೊರತು ಬೇರೆಯವರ ಮೇಲೆ ಉರಿ ಇರಬಾರದು. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.